ಹಾಸನ ಲೋಕಸಭೆ ಕ್ಷೇತ್ರದಲ್ಲಿ ಇತಿಹಾಸ ಮರುಕಳಿಸಿದೆ. ಇಪ್ಪತ್ತೈದು ವರ್ಷಗಳ ಬಳಿಕ ಕಾಂಗ್ರೆಸ್ ಹಾಸನದಲ್ಲಿ ಖಾತೆ ತೆರೆದಿದೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಚುನಾವಣೆಯಲ್ಲಿ ಎಚ್ ಡಿ ದೇವೇಗೌಡ ಅವರನ್ನು ಸೋಲಿಸಿದ್ದ ಜಿ ಪುಟ್ಟಸ್ವಾಮಿ ಗೌಡ ಅವರಿಂದು ಅವರ ಮೊಮ್ಮಗ ಶ್ರೇಯಸ್ ಪಟೇಲ್ ಅವರಿಗೆ ಪ್ರಜ್ವಲ್ಗೆ ಸೋಲನ್ನು ಉಣಿಸಿದ್ದಾರೆ. ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯ ಭರ್ಜರಿ ಗೆಲುವು ಹಿನ್ನೆಲೆ ಕಾಂಗ್ರೆಸ್ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಂಭ್ರಮಾಚರಣೆಯನ್ನು ಮಾಡಿದ್ದಾರೆ. ಹೊಳೆ ನರಸೀಪುರ ಪಟ್ಟಣದ ಗಾಂಧಿ ವೃತ್ತದಲ್ಲಿ ಸಂಭ್ರಮಾಚರಣೆ ಮಾಡಲಾಗ್ತಿದೆ. ಪಟ್ಟಣದ ಪ್ರಮುಖ ರಸ್ತೆಗಳಲ್ಲೂ ಕೂಡ ಮೆರವಣಿಗೆ ನಡೆಸಿದ್ದಾರೆ ಕಾಂಗ್ರೆಸ್ನ ಕಾರ್ಯಕರ್ತರು. ಸಂಭ್ರಮಾಚರಣೆಯಲ್ಲಿ ಕಾರ್ತಿಕ್ ಗೌಡ, ಪುಟ್ಟರಾಜು ಅಲಿಯಾಸ್ ಪುಟ್ಟಿ ಭಾಗಿಯಾಗಿದ್ದರು. ಪೆನ್ಡ್ರೈವ್ ಹಂಚಿಕೆ ಪ್ರಕರಣದ ಪ್ರಮುಖ ಆರೋಪಿಗಳಾದ ಕಾರ್ತಿಕ್ ಗೌಡ ಹಾಗೂ ಪುಟ್ಟರಾಜು ಅವರು ಕಾರ್ತಿಕ್ ಗೌಡ ಪ್ರಜ್ವಲ್ ರೇವಣ್ಣ ಮಾಜಿ ಕಾರು ಚಾಲಕ, ಕಾರ್ತಿಕ್ ಗೌಡ ಪ್ರಜ್ವಲ್ ರೇವಣ್ಣ ಮಾಜಿ ಕಾರು ಚಾಲಕರಾಗಿದ್ದಾರೆ.
ಪ್ರಧಾನಿ ರಾಹುಲ್ ಗಾಂಧಿ, ನಮ್ಮ ಪ್ರಧಾನಿ ರಾಹುಲ್ ಗಾಂಧಿ, ಮೂರನೇ ಬಾರಿ ರಾಹುಲ್ ಗಾಂಧಿ, ಮೂರನೇ ಬಾರಿ ರಾಹುಲ್ ಗಾಂಧಿ, ಮೂರನೇ ಬಾರಿ ರಾಹುಲ್ ಗಾಂಧಿ, ಎರಡು ಸ್ಥಾನ ರಾಹುಲ್ ಗಾಂಧಿ, ಎರಡು ಸ್ಥಾನ ರಾಹುಲ್ ಗಾಂಧಿ, ಎರಡು ಸ್ಥಾನ. ಹೋಯ್ತಪ್ಪ ಹೋಯ್ತು, ಪೆನ್ಡ್ರೈವ್ ಹೋಯ್ತು, ಹೋಯ್ತಪ್ಪ ಹೋಯ್ತು, ಹೋಯ್ತಪ್ಪ ಹೋಯ್ತು, ಹೋಯ್ತಪ್ಪ ಹೋಯ್ತು, ಬಂತಪ್ಪ ಬಂತು, ಕಾಂಗ್ರೆಸ್ ಬಂತು.